ಬಿಗ್ರೆ ಬರ್ರಿ, ಇದೆಯಾ ನಮ್ಮದು ತೋಟದ ಮನೆ. ಹಾಂ, ಬರ್ರಿ ಬರ್ರಿ.
ಓ ಹೌದೇನು ಬೀಗ್ರೆ? ಹ್ಞೂ, ಚೆನ್ನಾಗದೆ ಕಣ್ ಬೀಗ್ರೆ, ಚೆನ್ನಾಗದೆ. ಹ್ಞೂ, ತಂಪಾದ ವಾತಾವರಣ. ಹ್ಞೂ, ಚೆನ್ನಾಗದೆ ಚೆನ್ನಾಗದೆ, ನಡೀರಿ ನಡೀರಿ.
ಬರ್ರಿ ಬರ್ರಿ, ಒಳಗೋಗುಮ.
ಏ ಬೀಗ್ರೆ, ಏ ಇಲ್ಲೇ ಚೆನ್ನಾಗದೆ ತಂಪಾಗಿ ವಾತಾವರಣ, ಇಲ್ಲೇ ಕುತ್ಕೊಳ್ಳಿ, ಒಳಗೆ ಯಾಕೆ ಸುಮ್ಮನೆ ಸದ್ಯಗೆ. ಹಾಂ, ಇಲ್ಲೇ ಕುತ್ಕೊಳ್ಳಿ.
ಹೌದೇನು ಬಿಗ್ರೆ, ಒಳಗೆ ಬ್ಯಾಡ್ವೆ ಹಂಗಾರೆ?
ಅಯ್ಯೋ, ಇಲ್ಲಿ ಯಾರು ಬರೋಕ್ಕಿಲ್ಲ ತಾನೇ, ಬುಡಿ ಅತ್ತಗೆ, ಇಲ್ಲೇ ಇದ್ರೆ ಯೋನು. ಹ್ಞೂ, ವಾತಾವರಣವು ಚೆನ್ನಾಗದೆ, ಇಲ್ಲೇ ಕುತ್ಕೊಳ್ಳಿ ಮಕ್ಕಳು ತಗೊಳ್ಳಿ.
ಆ, ಸರಿ ಸರಿ ಹಂಗಾರೆ. ಆ, ಇರಿ, ನಮ್ಮ ಆಳ್ಗೆ ಹೇಳ್ಬಿಟ್ಟು ಅದೇನು ತರಿಸ್ಬಿಟ್ಟೇನು.
ಹಾಂ ಸರಿ ಬೀಗ್ರೆ, ಆಯಿತು ತರಿಸಿ.
ಲೋ ಕಾಳ, ಕಾಳ ಬಾರ್ಲಾ ಇಲ್ಲಿ, ಎಲ್ಲಿಗ್ಲ ಹೋಗಿದ್ಯಾ ಲೋ ಕಾಳ?
ಹಾ ಯಜಮಾನ್ರೇ.
ಬೀಗ್ರೆ, ಯಾರು ಬೀಗ್ರೆ ಅವನು? ಒಳ್ಳೆ ಕಿರಾತಕ ಇದ್ದಂಗೆ ಅವನಲ್ಲ ಬೀಗ್ರೆ. ಹಾಂ, ಒಳ್ಳೆ ಸನಾಕಿರೋ ಆಳ್ನೆಯ ಮಾಡ್ಕೊಂಡಿದ್ದೀರಿ.
ಹ್ಞೂ ಕಣ್ ಬಿಗ್ರೆ, ಹ್ಞೂ ಮೊದಲೆಲ್ಲ ಇಲ್ಲಿ ಸಾನೆ ಕಳ್ತನ ಆಯ್ತಿದ್ವು. ಹ್ಞೂ ಅದಕ್ಕೆ ನಾನು ಹ್ಞೂ ಇವನ್ನ ಕರ್ಕೊಂಬಂದಿವ್ನಿ. ಹ್ಞೂ ಇವನ್ ಬಂದ್ಮ್ಯಾಕಿಂದ ಇಲ್ಲಿ ಒಂದು ಗರಿನೂ ಹೋಗಕ್ ಬಿಡಕ್ಕಿಲ್ಲ, ಹಂಗ್ ನೋಡ್ಕೊತಾವ್ನಿ. ಒಳ್ಳೆ ಆಳು ಮಾತ್ರ. ಹ್ಞೂ ನಿಯತ್ತು ಮನ್ಸ ಬಿಗ್ರೆ, ನೋಡಕ್ ಹಿಂಗ ಅವನ್ ಅನ್ಕೋಬೇಡಿ, ನಿಯತ್ ಮನ್ಸ. ಹ್ಞೂ.
ಓ ಹೌದೇನು ಬೀಗ್ರೆ? ಹಾಂ ಸರಿ ಸರಿ. ಹಾಂ, ಯೋನಪ್ಪ ಯೋನಪ್ಪ ನಿನ್ನ ಹೆಸರು?
ನಮಸ್ಕಾರ ಬುದ್ಧಿ, ನನ್ನ ಹೆಸರು ಕಾಳ ಅಂತ ಬುದ್ಧಿ.
ಓ ಕಾಳನೇ, ಹ್ಞೂ ಸರ್ ಕಣಪ್ಪ. ಯಾವ ಊರು ನಿಂದು?
ಬುದ್ಧಿ, ನಮ್ದು ಉತ್ತರ ಕರ್ನಾಟಕ ಬುದ್ಧಿ.
ಓಹೋ ಹೋ ಹೋ ಹೋ, ಅಲ್ಲಿಂದ ಇಲ್ಲಿಗೆ ಬಂದಿದ್ಯೇನಪ್ಪ?
ಹ್ಞೂ ಕಣ್ ಬುದ್ಧಿ ಅವ್ರ.
ಸರಿ ಸರಿ ಕಾಳ, ಈಗ ಹೋಗಿ ನೀನು ಗಡಂಗೋಗಿ ನಾನು ಹೇಳ್ದೆ ಅಂತ ಆ, ರುದ್ರಂತವ ಒಂದೆರಡು ಬಾಟ್ಲಿ ಇಸ್ಕೊಬರೋಗ್ಲ. ಹಂಗೆಯ ಒಸಿ ನೆಂಚ್ಕೊಳಕ್ಕೆ ಚಾಕ್ಣ ಗಿಕ್ಣ ತಗೋಬಾ ಏನು.
ಹ್ಞೂ ಆಯ್ತು ಕಣ್ ಬುದ್ಧಿ, ಹಾ ಈಗಲೇ ಹೋಗ್ತೇನೆ.
ಹಾಂ ಸರಿ ಸರಿ, ಹ್ಞೂ ಬಿರ್ನೆ ಹೋಗಿ ಬಿರ್ನೆ ಬಾ ಐತೆ. ಹ್ಞೂ.
ಸರ್ ಬುದ್ಧಿ, ಹ್ಞೂ ಹತ್ತು ನಿಮಿಷಕ್ಕೆ ಬಂದ್ಬಿಡ್ತೀನಿ.
ಹಾಂ ಬಿಗ್ರೆ, ಏನು ಸಾನೆ ದೂರ ಇಲ್ಲ, ಹ್ಞೂ ಇಲ್ಲೇಯ ಇರೋದು. ಹ್ಞೂ ಐದು ನಿಮಿಷಕ್ಕೆ ಬಂದ್ಬಿಡ್ತಾನೆ. ಹ್ಞೂ ಬರ್ರಿ ಒಳಗೋಗುಮ್ಮ.
ಅಯ್ಯೋ ಬೇಡ ಕಣ್ ಬಿಡು ಬುಗ್ರೆ, ಇಲ್ಲೇ ಚೆನ್ನಾಗದೆ, ಯಾರು ಬರೋಕ್ಕಿಲ್ಲ ತಾನೇ?
ಅಯ್ಯೋ ಇಲ್ಲಿ ಯಾರು ಬರ್ತಾರೆ ಬುಗ್ರೆ, ಯಾರು ಬರೋಕ್ಕಿಲ್ಲ. ಹ್ಞೂ ಕುತ್ಕೊಳ್ಳಿ ಕುತ್ಕೊಳ್ಳಿ, ಹ್ಞೂ ಯಾರು ಬರೋಕ್ಕಿಲ್ಲ ಕಣ.
ಹಂಗಾರೆ ಹ್ಞೂ ಪರವಾಗಿಲ್ಲ, ಹ್ಞೂ ಕುತ್ಕೊಳ್ಳಿ ಕುತ್ಕೊಳ್ಳಿ.
ಸರಿ ಸರಿ, ಹಾಂ ಇಲ್ಲೇ ಕುತ್ಕೊಳ್ಳಮ್ಮ, ತಡಿ ನಾನು ಹೋಗಿ ಸಾಪೆ ತಂದ್ಬಿಡ್ತೀನಿ. ಹಾಂ ಬಿಗ್ರೆ ಕುತ್ಕೊಳ್ಳಿ ಕುತ್ಕೊಳ್ಳಿ.
ಹಾಂ ಸರಿ ಬೀಗ್ರೆ, ಕುತ್ಕೊಳ್ಳಿ, ನೀವು ಕುತ್ಕೊಳ್ಳಿ. ಇನ್ನೇನು ಸಮಾಚಾರ ಬೀಗ್ರೆ?
ಎಲ್ಲ ನೀವೇ ಹೇಳ್ಬೇಕು ಬಿಗ್ರೆ, ನೀವು ಬಂದದ್ದಂತೂ ನನಗೆ ಬೋ ಖುಷಿ ಆಯಿತು. ಹಾಂ ನಿಮ್ಮಂಥ ಬೀಗರು ಪಡೆದಿದ್ದೆ ನಮಗೆ ಪುಣ್ಯ ಅಂತ ಅಲ್ವೇ. ಹ್ಞೂ ನಿಮ್ಮ ಮಗನೂ ಅಷ್ಟೇ ನಮ್ಮ ಮಗಳನ್ನ ಬೋ ಚೆನ್ನಾಗಿ ನೋಡ್ಕೊತಾವನಿ. ಹ್ಞೂ ನಮಗಂತೂ ಬೋ ಖುಷಿ ಬುಗ್ರೆ, ನೀವು ನಮ್ಮ ಮನೆಗೆ ಬಂದಿರೋದು ನಮಗೆ ಅಯ್ಯೋ ಹಬ್ಬ ಹಬ್ಬ ಅಂದಂಗೆ ಆಯ್ತಾದೆ. ಹ್ಞೂ.
<laughs> ಹ್ಞೂ ಬೀಗ್ರೆ, ನನಗೂ ಅಷ್ಟೇಯ. ಹ್ಞೂ ಯಾವಾಗುವ ಯಾವಾಗೂ ಕೆಲಸ ಅಂತೆ ಅದಂತೆ ಇದಂತೆ, ಆಳುಗಳು ತೋಟ ಹೊಲ ಇದೇ ಆಗೋಗಿತ್ತು. ಹ್ಞೂ ಇದ್ರ ನಡುವೆ ನಮಗೂ ಹೊಸಿ ಬಿಡುವು ಬೇಕಿತ್ತು. ಹ್ಞೂ ಅದಕ್ಕೆ ಹ್ಞೂ ನನ್ನ ಹೇಳಿದ ತಕ್ಷಣ ನಾನು ಒಪ್ಕೊಂಡು ಬಂದೆ ಅತ್ತಿಗೆ. ಹ್ಞೂ ಈಗ ನೋಡಿ ಎಷ್ಟು ಸಂತೋಷವಾಗಿದ್ದೀವಿ. ಹ್ಞೂ ಹಿಂಗೆ ಹೋಗ್ತಾ ಬರ್ತಾ ಇರ್ಬೇಕಣ್ ಬೀಗ್ರೆ, ನೀವು ಬರಬೇಕು, ನಾವು ಬಂದಿಲ್ವೇ? ಹ್ಞೂ ನೀವು ಮಾತ್ರ ಒಂದಿನನೂ ನಮ್ಮ ಮನೇಲಿ ಉಳ್ಕೊಂಡಿಲ್ಲ, ನಮ್ಮನ್ನು ಮಾತ್ರ ಉಡ್ಸ್ಕೊಂಡಿದ್ದೀರ ನೋಡ್ರಿ. ಹ್ಞೂ ಹ್ಞೂ ಬರಬೇಕು ನೀವೇ, ಗೊತ್ತೈತೆ.
ಅದಕ್ಕೇನಂತೆ ಬಿಗ್ರೆ, ಬರೋಣ ಬುಡಿ. ನಿಮ್ಮ ಮನೆಗೆ ಬರ್ದೆ ಇನ್ನೆಲ್ಲಿ ಹೋಗ್ಬೇಕು ನಾವು? ಹ್ಞೂ ಮಗಳನ್ ಕೊಟ್ಮ್ಯಾಕೆ ಬರ್ತಾ ಇರ್ತೀವಲ್ಲ. ಹ್ಞೂ ಬುಡಿ ಬುಡಿ.
ಯಜಮಾನ್ರೆ.
ಹಾ ಬಂದ ನೋಡಿ ನಮ್ಮ ಆಳು. ಓ ಕಾಳ ಬಂದಲ್ಲ? ಹ್ಞೂ ಬರ್ಲಾ, ತತ್ತಾರ್ಲ ತತ್ತ.
ಹ್ಞೂ ಯಜಮಾನ್ರೆ, ತಗೊಳ್ಳಿ.
ಸರಿ, ನೀನು ಹೋಗಿ ಒಸಿ ಒಂದೆರಡು ತಟ್ಟೆನ್ವಾ ಹಾಂ ಗ್ಲಾಸ್ನ್ವಾ ತಗೊಬರಲ್ಲ.
ಹ್ಞೂ ಸರಿ ಯಜಮಾನ್ರೆ.
ತಂದೆನ್ಲಾ? ಹ್ಞೂ ತತ್ತ ಇಲ್ಲಿ. ಹ್ಞೂ ಸರಿ ಸರಿ, ನೀನು ಹೋಗ್ಲಾ.
ಹ್ಞೂ ಸರಿ ಯಜಮಾನ್ರೆ.
ಏ ನಿಂತ್ಕೊಳ್ಳಪ್ಪ ಕಾಳ, ತಡಿ.
ಹಾಂ ಹೇಳು ಬುದ್ಧಿ, ಇನ್ನೇನಾದ್ರು ಬೇಕಿತ್ತಾ?
ಹಾಂ ಬೀಗ್ರೆ, ಇದೆಯಾ ನೀವು? ಪಾಪ ಕಾಳನ್ನ ಸುಮ್ಮನೆ ಕಳಿಸ್ತಿದ್ದೀರಲ್ಲ, ಒಸಿ ಅವನಿಗೆ ಒಂದು ಗಿಲಾಸು ಕೊಟ್ಟು ಕಳಿಸ್ರಿ. ಹ್ಞೂ ಪಾಪ ಅಲ್ವೇ, ಹ್ಞೂ ಅವನಿಗೊಂದು ಗಿಲಾಸ್ ಕಳ್ಸೋಣ.
ಅಯ್ಯೋ ಬುದ್ಧಿ, ನನ್ಗೆ ಅಂತದ್ದು ಬೇಡ. ಹ್ಞೂ ಬೇಡ ಕಣ ಬುದ್ಧಿ.
ಅಯ್ಯೋ ಬೀಗ್ರೆ, ಬೇಡ ಬೀಗ್ರೆ. ಹ್ಞೂ ಇವ್ನ್ಗೆ ಇವಾಗ ಕೊಟ್ರೆ ಕೆಲಸ ಕೆಡ್ತದೆ. ಹ್ಞೂ ಇವಾಗ ಬೇಡ. ಹ್ಞೂ ನಿಧಾನವಾಗಿ ಕೊಡುಮ, ನಾವು ಹೋಯ್ತೀವಲ್ಲ ಆವಾಗ ಕೊಡುಮ. ಹ್ಞೂ ಇವಾಗ ಕೊಟ್ರಿ ಕುಡ್ ಮಲ್ಕತ್ತಾನ ಅಷ್ಟೇಯ. ಹ್ಞೂ ತೋಟ ಯಾರು ಕಾಯೋರು? ಹ್ಞೂ ಬೇಡ ಬೇಡ. ಹ್ಞೂ ಆಮ್ಯಾಕಿಂದ ಕೊಡುಮ ತಗೊಳ್ಳಿ. ಹ್ಞೂ ಕಾಸು ಕೊಟ್ರಿ ಹೋಗಿ ತದಕ್ಕೆ ತಗೊಬಂದು ಮಾ ಕುಡ್ತಾನೆ. ಹ್ಞೂ ಇವಾಗ ಎಂಥದ್ದು ಬೇಡ. ಹ್ಞೂ ಸರಿ ಹೋಗ್ಲಾ ಕಳ, ಹೋಗು ಹೋಗು ನೋಡ್ಕೊ ಹೋಗು.
ಹ್ಞೂ ಸರಿ ಬುದ್ಧಿ.
<laughs> ಹಂಗಂತೀರಾ ಬೀಗ್ರೆ?
ಹೂ ಕಣ್ ಬೀಗ್ರೆ, ಒಂದಪ್ಪ ಏನ್ ಮಾಡಿದ ಗೊತ್ತೇ? ಹಿಂಗೆಯ ನಾನುವ ನಮ್ಮ ಗೆಳೆಯರು ಎಲ್ಲಾರು ಬಂದಿದ್ವಾ, ಅವ್ರ ಪಾಪ ಊರುಗಳಿಂದ ಬಂದಿದ್ರು. ಹ್ಞೂ ಹಿಂಗೆ ಅವ್ರುವ ಅಯ್ಯೋ ಪಾಪ ಅನ್ಕೊಂಡು ಕೊಡಿಸ್ಬಿಟ್ರು ಅತ್ತಾಗಿ ಅವನ್ಗುವ. ಹ್ಞೂ ಅವನು ಯಾಕೆ ನಾವು ಯೋನ್ ಥರ ಕೂಗಿದ್ರುವ ತಿರ್ಗೂ ನೋಡಿಲ್ಲ ಆಸಾಮಿ. ಹ್ಞೂ ಒಸಿ ಕೊಟ್ಟರು ಅಷ್ಟೇ ಅವನಿಗೆ ಹ್ಞೂ ಫುಲ್ ಟೈಟ್ ಆಗ್ಬಿಡ್ತಾನೆ. ಹ್ಞೂ ಹಂಗೆ ಮಲ್ಕೊಂಡೇ ಬಿಟ್ಟಿದ್ದ. ಆಮ್ಯಾಕಿಂದ ಏನು ಮಾಡೋದು, ನಾವೇ ಹೋಗಿ ನಮಗೆ ಏನೇನು ಬೇಕು ನಾವೇ ತಂದಿದ್ದಾಯ್ತು. ಹ್ಞೂ ಹಂಗೆ ಇವನು ಹ್ಞೂ ಒಂದು ಹೊಸಿ ಕುಡಿದ್ರುವ ಹ್ಞೂ ಹಂಗೆ ಮಲ್ಕೊಬಿಡ್ತಾನೆ. ಹ್ಞೂ ತಡೆಯಲ್ಲ. ಹ್ಞೂ ನೋಡಕ್ಕಂಗವನೇ ಆಳು. ಹ್ಞೂ ತಡೆಯಕ್ಕಿಲ್ಲ ಸಾನೆ ಕೊಟ್ರೆ. ಹ್ಞೂ ಅದಕ್ಕೆ ಯಾವಾಗಿಂದ ನಮ್ದೆಲ್ಲ ಆಗಿ ಹೋಗ್ಬೇಕಾದ್ರೆ ಕೊಡ್ತೀವಿ. ಹ್ಞೂ ಉಂಡು ಮಲ್ಕೊಳ್ಳುವಾಗ ತಕೊಂಡ್ರಿ ಚೆನ್ನಾಗಿ ನಿದ್ದೆ ಬರ್ತದೆ ಅಂದ್ಬಿಟ್ಟು ಆ ಟೈಮ್ಗೆ ತಗೊಳಪ್ಪ, ಇಲ್ಲಾಂದ್ರೆ ತೋಟ ಕಾಯಕ್ಕಾಗಲ್ಲ ಅಂದ್ಬಿಟ್ಟು ಹಂಗಂತೀವಿ. ಹ್ಞೂ ಅಂತ ಕೆಲಸ ಮಾಡಿದ್ದ ಇವನು. ಹ್ಞೂ
<laughs> ಹೌದೇನು ಬೀಗ್ರೆ? ಹೋಗ್ಲಿ ಬಿಡ್ರಿ, ನಂಗೆ ಗೊತ್ತಿಲ್ವಲ್ಲ ಪಾಪ. ನಮಗೆ ಎಲ್ಲ ತಂದು ಕೊಟ್ಟವನಿ, ಅವನ್ನ ಬರೀ ಕೈಯಲ್ಲಿ ಪಾಪ ಹೆಂಗೆ ಕಳಿಸೋದು ಅಂತ ಅಂದ್ಕೊಂಡು ನಾನು ಹೇಳ್ದೆ ಅಷ್ಟೇ. ಹಿಂಗೆಲ್ಲ ಆಯ್ತದೆ ಅಂತ ನಂಗೇನು ಗೊತ್ತೇಳಿ.
ಹ್ಞೂ ಕಣ್ ಬಿಗ್ರೆ, ಹಿಂಗೆ ಮಾಡ್ತೇನೆ. ಹ್ಞೂ ಅದಕ್ಕೆ ನಾವು ಕೊಡಕ್ಕಿಲ್ಲ. ಹ್ಞೂ
ಹೋಗ್ಲಿ ಬಿಡಿ ಬೀಗ್ರೆ, ತಕೊಳ್ಳಿ ತಕೊಳ್ಳಿ. ಹ್ಞೂ ಹಾಕ್ಲೆ ಗ್ಲಾಸ್ಗೆ.
ಹಾಂ ಹ್ಞೂ ಕಣ್ ಬಿಗ್ರೆ, ಹ್ಞೂ ಹಾಕ್ತೀನಿ ತಗೊಳ್ಳಿ ತಕೊಳ್ಳಿ ಬಿಗ್ರೆ ತಕೊಳ್ಳಿ ಶಿವ.
ಶಿವ ಶಿವ. ಹಂಚ್ಕೊಳಕ್ಕೆ ಏನೈತಿ ಬುಗ್ರೆ? ಓ ಚಾಕಣವೇ, ಚೆನ್ನಾಗದೆ ಚೆನ್ನಾಗದೆ. ಹಾ.
ಹ್ಞೂ ಕಣ್ ಬೀಗ್ರೆ, ತಕ್ಕಳಿ ತಕ್ಕಳಿ, ನಮ್ಮೂರ್ನಾಗಿದು ಫೇಮಸ್ಸು ಬೀಗ್ರೆ. ಹಾಂ, ಸನಾಕ್ ಮಾಡ್ತಾನೆ ನಮ್ಮ ರುದ್ರ, ಸನಾಕ್ ಮಾಡ್ತಾನೆ ಅವ್ನ ಹೆಂಡ್ರುವೆ. ಹ್ಞೂ, ಸನಾಕ್ ಮಾಡ್ತಾರೆ, ತಗೊಳ್ಳಿ ತಕ್ಕಳಿ.
ಓ, ರುದ್ರ ಅಂದರೆ ಯಾರು ಹೇಳಿ?
ಏ ಅದೇ ಬೀಗ್ರೆ, ನಿಮಗೂ ಗೊತ್ತಲ್ಲ ರುದ್ರ. ಹ್ಞೂ, ಯಾಕೆ ಗೊತ್ತಿಲ್ಲ, ನಿಮಗೂ ಗೊತ್ತು. ಹ್ಞೂ, ಗಂಡ ಹೆಂಡ್ತಿ ಇಬ್ರು ಹೋಟ್ಲು ಮಾಡ್ತಾರಲ್ಲ, ಗೊತ್ತಿಲ್ವೇ?
ಓ, ಅವನೇ ಬೀಗ್ರೆ. ಹ್ಞೂ, ಗೊತ್ತು ಕಣ್ ತಕೊಳ್ಳಿ. ಹ್ಞೂ, ಮೊದಲು ಹ್ಞೂ ನಮ್ಮೂರ್ನಾಗೆ ಇಟ್ಟಿದ್ದ ಹ್ಞೂ ಹೋಟ್ಲನ್ನ. ಹ್ಞೂ, ಯಾಕೋ ಅವನೇನ್ರು ಸಿ ಸರಿ ಇಲ್ಲ ಅಂತ ಹ್ಞೂ ಹಂಗಾಗಿ ಅಲ್ಲಿ ಊರು ಖಾಲಿ ಮಾಡಿಸಿದ್ರು. ಈಗ ಬಂದು ಹ್ಞೂ ನಿಮ್ಮ ಊರ್ನಾಗೆ ಇಕ್ಕವನಿ. ಹ್ಞೂ.
ಅಯ್ಯೋ ಬೀಗ್ರೆ, ನಮ್ಗೆ ಯಾಕೆ ರುಚಿಯಾಗಿ ಸಿಗ್ತದ ಊಟ, ಹೋಗಿ ಮಾಡ್ಕೊಂಡ್ ಬರೋದಷ್ಟೇಯ. ಹ್ಞೂ, ಅವ್ನ ಹೆಂಡ್ರು ಕಟ್ಕೊಂಡು ನಾವೇನು ಮಾಡುಮ? ಅಯ್ಯೋ ಬುಟ್ಟಾಕಿ ಅದನ್ನ. ಹ್ಞೂ, ಇಲ್ಲೂ ಕೆಲವು ಜನ ಹೇಳ್ತಾರೆ, ಅಯ್ಯೋ ನಮ್ಗೆ ಯಾಕೆ ಅಂತ ನಾವು ಸುಮ್ಕಾಗ್ತೀವಿ. ಹ್ಞೂ, ತಲೆಗಿಲೆ ಏನು ಕೆಡ್ಸ್ಕೊಳಕ್ಕಿಲ್ಲ. ಹ್ಞೂ.
ಹ್ಞೂ ಕಣಿ ಹೋಳಿ ಬೀಗ್ರೆ, ಹ್ಞೂ ನಮ್ಗೆ ಯಾಕೆ ಅಲ್ವೇ ಬ್ಯಾರೆಯವ್ರ ಎಂಟ್ರು ಕೆಲ್ಸ ವಿಷಯ. ಹ್ಞೂ, ನಮ್ಗೆ ಏನು ಬೇಕೋ ಅದು ಸಿಕ್ಕರೆ ಸಾಕು.
ಅದು ಸರಿನೇ ಬೀಗ್ರೆ. ಹ್ಞೂ.
ಮತ್ತು ಇನ್ನೇನು ಬೀಗ್ರೆ ಸಮಾಚಾರ? ನೀವು ಏನಾದರೂ?
ಏ ಏನು ಹೇಳ್ತೀರ ಬೀಗ್ರೆ ನೀವು? ಅಯ್ಯೋ ಸುಮ್ಕಿರಿ, ಏನೇನೋ ಮಾತಾಡಬೇಡಿ. ಅಯ್ಯೋ ನಾವು ಅದ್ರಲ್ಲ ಅದಕ್ಕಿಂತ ದೂರ ಬೀಗ್ರೆ. ಹ್ಞೂ, ಎರಡು ಹೆಣ್ಮಕ್ಳನ್ನ ಮಾಡ್ಕೊಂಡಿರೋ ನಾನು ಅವೆಲ್ಲ ಹೋಗಕ್ಕಿಲ್ಲ ಬೀಗ್ರೆ.
ಏನು ಬೀಗ್ರೆ ನೀವೇನು ಅಲ್ಲ, ಇನ್ನು ಒಂದು ಪೆಗ್ಗೆ ಈಟೊಂದು ಟೈಟ್ ಆಗಿಬಿಟ್ಟಿದ್ದೀರಲ್ಲ ಬೀಗ್ರೆ.
ಏ ಬೀಗ್ರೆ, ಅದು ಅಪ್ರೂಪ ಅಲ್ವೇ ತಗೊಳ್ಳೋದು. ಹ್ಞೂ, ಯಾನ ಸಾನೆ ಖುಷಿ ಆದ್ರಾಗ ಮಾತ್ರ, ಅದು ನಿಮ್ಮಂಗೆ ಯಾರು ಗೆಳೆಯರು ಸಿಕ್ಕಿದ್ರೆ ಮಾತ್ರ ಬೀಗ್ರೆ ತಗೊಳ್ಳೋದು, ಇಲ್ಲ ಅಂದರೆ ಇದಕ್ಕೂ ನಮಗೂ ದೂರ ದೂರ. ಹಾಂ, ಅದಕ್ಕೆ ಒಸಿ ಹೆಂಗೆಂಗೋ ಆಯ್ತವದೆ ಅಷ್ಟೇಯ.
ಹೌದೇನು ಬೀಗ್ರೆ, ಮನೇಲೇನು ಕೇಳೋಕ್ಕಿಲ್ವೇ?
ಏ ಕೇಳ್ತಾರ ಕಣ್ ಬೀಗ್ರೆ. ಅಯ್ಯೋ ನಮ್ಮ ಶಾಂತ ಇವತ್ತೇನಾರ ನನ್ನ ಈ ಪರಿಸ್ಥಿತಿಲಿ ನೋಡಿದ್ರೆ ಆಟೆಯ. ಹ್ಞೂ, ಆದ್ರೂ ನೀವಿದ್ದೀರಲ್ಲ ನನ್ನ ಜೊತೆಗೆ, ಏನು ಅನ್ನಕ್ಕಿಲ್ಲ ಬುಡಿ. ಆದ್ರೆ ಏನೋ ಒಂದು ಮಾತ್ರ ಬೇಜಾರಾಯ್ತದೆ ಕಣ್ ಬೀಗ್ರೆ.
ಬೇಜಾರೆ? ಏನು ಬೀಗ್ರೆ ಅದು?
ಅಲ್ಲ ಕಣ್ ಬೀಗ್ರೆ, ನೀವು ನೋಡಿದ್ರೆ ಈ ಥರ ನನಗೆ ಪಾರ್ಟಿ ಮಾಡಿಸ್ಬಿಟ್ಟಿದ್ದೀರ. ಅಲ್ಲಿ ನೋಡಿದ್ರೆ ನಮ್ಮ ಅಳಿಯಂದ್ರು ನನ್ನ ಬಗ್ಗೆ ಏನ್ ತಿಳ್ಕೊಳಕ್ಕಿಲ್ಲ ಹೇಳಿ. ಆ ನಮ್ಮ ಮಾವ ಹಿಂಗೆ ಅಂತ ತಿಳ್ಕೊಳಕ್ಕಿಲ್ವೇನು ಬೀಗ್ರೆ? ಅದಕ್ಕೆ ಒಸಿ ಭಯ ಆಯ್ತದೆ. ಹ್ಞೂ, ಆಟಯ್ಯ.
ಅಯ್ಯೋ ಆತಯ್ಯ ಬುಡಿ ಬೀಗ್ರೆ. ಹ್ಞೂ, ಅವ್ರ ಅಪ್ಪನ ಜೊತೆ ನೀವು ಬಂದಿದ್ದೀರ ಅಂದರೆ ನಿಮ್ಮ ಮಳಿಯಂಗೂ ಗೊತ್ತಿರ್ತದೆ ಇದೇ ವಿಷಯ ಅಂತ.
ನನ್ನ ಮಗ ಯೋನು ಹಂಗೆಲ್ಲ ಬುಡಿ ಬಿಗ್ರೆ, ನಿಮ್ಮ ಬಗ್ಗೆ ಏನು ತಪ್ಪಾಗಿ ತಿಳ್ಕೊಳಕ್ಕಿಲ್ಲ. ಹಾಂ.
ಆದ್ರೂ ಆ ಬೀಗ್ರೆ, ಅಯ್ಯೋ ಬೀಗ್ತಿ ಅಮ್ಮ ಆಗಲಿ ನಮ್ಮ ಅಳಿಯ ಆಗಲಿ ಏನಾರ ತಿಳ್ಕೊಂಬಿಡ್ತಾರೆ ಅಂತ ನನಗೂ ವಸಿ ಯಾಕೋ ಇದಾಗ್ತಾ ಇದೆ.
ಅಯ್ಯೋ ಬುಡಿ ಬೀಗ್ರೆ, ಒಂದು ಸ್ವಲ್ಪ ಹೊತ್ತು ಇಲ್ಲೇ ಇದ್ದು ಒಸಿ ನಿಸ ಗಿಸ ಎಲ್ಲ ಇಳಿದ್ಮೇಲೆ ಹೋದ್ರಾಯ್ತು ಬುಡಿ. ಅದಕ್ಕೆ ಏನಂತೆ ಚಿಂತೆ ಮಾಡಬೇಡಿ ಬುಡಿ ಬೀಗ್ರೆ, ನಾನು ಇವನಲ್ಲ ನಿಮ್ಮ ಜೊತೆ, ನಾನು ಕಾಪಾಡ್ತೀನಿ ಕಣ್ಬುಡಿ. ಹಾಂ.
<laughs> ನಂದಿರ್ಲಿ ಬೀಗ್ರೆ, ನಿಮ್ದೇನು ಬೀಗ್ತಿ ಅಮ್ಮ ಏನು ಅನ್ನಕ್ಕಿಲ್ವಿ, ನಾವು ಮಳಿ ಅಂದ್ರು ಏನು ಅನ್ನಕ್ಕಿಲ್ವಿ ಬೀಗ್ರೆ?
ಅಯ್ಯೋ ಏನು ಅನ್ನಕ್ಕಿಲ್ಲ ಕಣ್ ಬೀಗ್ರೆ, ಹಸಿ ಅಂದ್ರೂ ಈ ಕಿವಿಲಿ ಕೇಳ ಆ ಕಿವಿಲಿ ಬಿಡೋದು. ಹ್ಞೂ, ಅವ್ರು ಅಂದಿರ ಯೋನು ಅಂತಾರ್ ಕಣ್ ಹೇಳಿ, ಆದ್ರೂ ನಾನು ತಲೆ ಕೆಡ್ಸ್ಕೊಳಕ್ಕಿಲ್ಲ. ಹ್ಞೂ, ತಗತಾರದೆ ವಾರಕ್ಕೊಂದಪ್ಪ ಆದರೂ ಇರಲೇಬೇಕು ಬೀಗ್ರೆ ನನಗೆ. ಹ್ಞೂ, ಭಾನುವಾರ ಬಂತಂದರೆ ಇರಬೇಕು. ಯಾಕೆ ನಮ್ಮ ಸೊಸೆವ ನಿಮ್ಗೇನು ಹೇಳಿಲ್ವೇ ಇದ್ರ ಬಗ್ಗೆ ಎಲ್ಲ?
ಅಯ್ಯೋ ಇಲ್ಲ ಕಣ್ ಬೀಗ್ರೆ, ನಿಮ್ಮ ಮನೆದು ಒಂದು ವಿಷಯನೂ ನನ್ನ ಮಗಳು ನಮ್ಮ ಹತ್ರ ಏನೂ ಹೇಳಿಲ್ಲ. ಏನಾರು ಕೇಳಕ್ ಹೋದ್ರು ಅಯ್ಯೋ ಸನಾಕ್ ನೋಡ್ಕೋತಾರೆ ಕಣಪ್ಪಜ್ಜಿ, ಸನಾಕ್ ನೋಡ್ಕೋತಾರೆ, ನಮ್ಮ ಮಾವಯ್ಯ ನನ್ನ ಸನಾಕ್ ನೋಡ್ಕೋತಾರೆ ಅಂತಾನೇ ಹೇಳ್ತಾಳೆ. ಹ್ಞೂ, ನಮ್ಮಂಗೆ ನೀವು ನೋಡ್ಕೋತೀರಂತೆ ಕಣ್ಬೀಗ್ರೆ. ನನ್ನ ಮಗಳು ನಿಮ್ಮನ್ನ ದೇವ್ರು ದೇವ್ರ ಥರ ಪೂಜಿಸ್ತಾಳೆ ಕಣ್ಬೀಗ್ರೆ. ಹ್ಞೂ, ಅದಂತೂ ನೀವಂತೂ ನನ್ನ ಮಗಳನ್ನ ವಹಿಸ್ಕೊಂಡು ನಿಮ್ಮ ಮಗಳನ್ನೇ ಬೈತೀರಂತಲ್ಲ, ಅದಕ್ಕೆಯ ನನ್ನ ಮಗಳಿಗೆ ನಿಮ್ಮ ಮೇಲೆ ಸೊ ಬೇಜಾನು ಪ್ರೀತಿ ಅದೇ ಕಣ್ಬೀಗ್ರೆ. ಹಾಂ.
ಅದೇ ಅದು ಏನಿಲ್ಲ ಕಣ್ ಬೀಗ್ರೆ, ಒಸಿ ನನ್ನ ಮಗಳು ಓದ್ತಾವಳೆಲ್ಲ ಪ್ಯಾಟೆಲಿ ಹಂಗೆ ಒಸಿ ಇರ್ತದೆ. ಅದಕ್ಕೆ ನಾದ್ನೀರು ಅಂದಮೇಲೆ ಇರೋಕ್ಕಿಲ್ವೇ ಹೇಳಿ. ಅದಕ್ಕೆ ಈ ವರ್ಷ ನನ್ಗೆ ಗೊತ್ತಾಗಿ ಇನ್ನು ಅವಳನ್ನ ಮನೇಲಿ ಮಾಡ್ಕೊಂಡ್ರೆ ಸರಿ ಇರಲ್ಲ ಅಂತ ಹಾಸ್ಟ್ಲಿಗೆ ಹಾಕ್ಬಿಟ್ಟಿವ್ನಿ. ಹ್ಞೂ, ಅಲ್ಲೇ ಇದ್ದು ಅಲ್ಲೇ ಓದ್ಕ ವರ್ಷಕ್ಕೊಂದಪ್ಪ ಮನೆಗೆ ಬಾ ಅಂತ ಹೇಳ್ ಕಳ್ಸಿವ್ನಿ. ಹಿಂಗೆ ಆಡ್ತಿದ್ರೆ ವರ್ಷಕ್ಕೊಂದಪ್ಪನ ಮನೆಗೆ ಕಳು ಬರಬೇಕು ಅವಳು, ಇಲ್ವ ಮದುವೆ ಆಗಬೇಕು. ಹ್ಞೂ, ಅದಕ್ಕೆ ಕೇಳಿದೆ, ನೀನು ಓದಂಗಿದ್ರೆ ಹಾಸ್ಟ್ಲಲ್ಲಿ ಇದ್ದು ಓದು, ಇಲ್ವ ಮದುವೆ ಮಾಡಿ ಕಳಿಸ್ತೀವಿ ಅಂತ ಹೇಳ್ದೆ. ಹ್ಞೂ, ಅದಕ್ಕೆ ಇಲ್ಲ ಕಣಪ್ಪಾಜಿ ನಾನು ಓದಬೇಕು ಓದ್ಲು. ಅದಕ್ಕೆ ತಗೊಂಡೋಗಿ ನನ್ನ ಮಗನ ಜೊತೆ ಹಾಸ್ಟ್ಲಿಗೆ ಹಾಕಿವ್ನಿ. ಹಾಂ, ಅವನೇ ಹೋಗಿ ಯಾವುದೋ ಹಾಸ್ಟ್ಲಿಗೆ ಸೇರ್ಸಿ ಬಂದವನಿ. ಹಾಂ.
ಅಯ್ಯೋ ಬುಡಿ ಬೀಗ್ರೆ, ಯಾರ ಮನೇಲಿ ಇರಕ್ಕಿಲ್ಲ ಹೇಳಿ, ಎರಡು ಜಡೆಗಳು ಸೇರಿದ್ರೆ ಅಲ್ಲಿ ಜಗಳ ಕಾಯಂ ಅಲ್ವೇ. <laughs> ಅಯ್ಯೋ ನಮ್ಮ ಮನೆಗೂ ಇತ್ತು, ನನ್ನ ತಮ್ಮ ನನ್ನ ತಮ್ಮನೇಂಡ್ರು ನನ್ನ ಹೆಂಡ್ರು ಸೇರ್ಕೊಂಡು ಅಯ್ಯೋ ಬೇಡ ಇವ್ರ ಕಾದಾಟ, ಹ್ಞೂ ನನಗೂ ಸಾಕಾಗಿ ಹೋಗೋದು ಅವಾಗ ಜೊತೇಲಿದ್ದಾಗ. ಅದಕ್ಕೆ ನಾವು ಬ್ಯಾರೆ ಬಂದು ಹೊತ್ತಗೆ. ಈಗ ನೋಡ್ರಿ ನೆಮ್ಮದಿ. ಹ್ಞೂ, ಜೊತೇಲಿದ್ದಾಗ ಒಂದು ಸ್ವಲ್ಪನೂ ನೆಮ್ಮದಿ ಇರಲಿಲ್ಲ, ನನಗೂ ಅಷ್ಟೇ ನನ್ನ ತಮ್ಮನಿಗೂ ಅಷ್ಟೇ ಬೀಗ್ರೆ. ಅಯ್ಯೋ ಇವರಿಬ್ರು ವಾರ್ಗಿತ್ತಿಯರು ಆರ್ ವಾರ್ ಮಾಡೋರು ಬೀಗ್ರೆ. ಯಾಕೆ ಹೇಳಿರ, ಎರಡು ಜಡೆಗಳು ಇದ್ದಿದ್ ಕಡೆ ನಮ್ಗೆ ಏನು ಬೆಲೆ ಇರಲ್ಲ ಬೀಗ್ರೆ.
ಹ್ಞೂ ಕಣೆ ಅವಳಿ ಬೀಗ್ರೆ, ಏನು ಮಾಡೋಕ್ಕಾದತ್ತು? ಜಡೆಗಳು ಹೊಂದಾಣಿಕೆ ಆದ್ರೇ ಅಲ್ವೇ, ಅವೇ ಹೊಂದಾಣಿಕೆ ಮಾಡ್ಕೊಳ್ಳಿಲ್ಲ ಅಂದರೆ ನಮ್ಮ ಮೀಸೆಗಳ ಕತೆ ಅಷ್ಟೆ, ಗೋವಿಂದ.
<laughs> ಅದು ಸರಿನೇ ಕಣಿ ಹೊಳಿ ಬೀಗ್ರೆ.
ಅಂದಂಗೆ ನಿಮ್ಮ ತಮ್ಮ ಏನು ಮಾಡ್ತವನ್ ಬೀಗ್ರೆ? ಸಾನೆ ಬರೋಕ್ಕಿಲ್ಲ ಅಲ್ವ್ರೆ?
ಓ ಕಣ್ ಬೀಗ್ರೆ, ಸಾನೆ ಬರಕಿಲ್ಲ ಅವನು. ಎಲ್ಲಿ ಅವನು ಎಂಡ್ರು ಬಿಟ್ರಲ್ವೇ ಬರೋಕೆ. ಅಯ್ಯೋ, ಎಂಡ್ರು ಬಾಲ ಅವನು, ಎಂಡ್ರು ಹೇಳ್ದಂಗೆ ಕೇಳೋದವನು. ನನ್ನ ಮಾತಂಗೆ ಬೆಲೆ ಕೊಟ್ಟಿದ್ರೆ ಇನ್ಯಾಕೆ ಹೇಳಿ. ಅವನಿಗೆ ನಾನು ಒಳ್ಳೆ ಹುಡುಗಿ ನೋಡಿದ್ದೆ ಬೀಗ್ರೆ. ಹ್ಞೂ, ಅದು ಯಾರಂತೀರಾ? ನನ್ನ ಹೆಂಡ್ರಿಲ್ವೇ, ಅವ್ರ ಚಿಕ್ಕಮ್ಮನ ಮಗಳು ನೋಡಿದ್ದೆ. ಹ್ಞೂ, ಆ ಮಗ ಆಗಿದ್ರೆ ಹೊಂದ್ಕೊಂಡು ನನ್ನ ಮನೆ ಇವತ್ತು ಹೆಂಗಿರೋದು ಅಂತೀರಾ? ಹಾಂ, ಅರಮನೆ ಅರಮನೆ ಬಿಗ್ರೆ, ನಂದ ಗೋಕುಲ ಆಗಿರೋದು. ಆ ನನ್ನ ಮಗ ಯಾವುದೋ ಹುಡುಗಿನ ಇಷ್ಟಪಟ್ಟು ಕರ್ಕೊ ಬಂದ್ನಲ್ಲ, ಹ್ಞೂ, ಅಲ್ಲಿಗೆ ಮುಗೀತು ನಮ್ಮ ಮನೆ. ಹ್ಞೂ, ಏನ್ ಮಾಡೋಕ್ಕಾದತ್ತು? ನಮ್ಮ ಅಪ್ಪಾಜಿ ಅವಯ್ಯನು ಸಾನೆ ದಿವಸ ಇರಲಿಲ್ಲ, ಅವನ್ನ ನನ್ನ ಮೇಲಿಗೆ ಹಾಕಿದ್ರು. ಏನ್ ಮಾಡೋದು, ಅವನು ಇಷ್ಟಪಟ್ಟಂಗೆ ಮದುವೆ ಮಾಡ್ದೋತೆಗೆ. ಮದುವೆ ಮಾಡಿದ್ಮೇಲೆ ಹೊಂದಾಣಿಕೆ ಬರಲಿಲ್ಲ ಅವು ಬಿಗ್ರೆ. ಆ ಹುಡ್ಗಿ ಒಸಿ ಓದ್ಕೊಂಡದೆ ನಮ್ಮ ತಮ್ಮನೇಂಡ್ರು, ಅದೇ ಊರ್ ಮೇಳ. ಹ್ಞೂ, ಒಸಿ ಓದ್ಕೊಂಡಿರೋವಳು. ಹ್ಞೂ, ಒಂದು ಸ್ವಲ್ಪನೂ ಹೇಳಿದ ಮಾತು ಕೇಳ್ತಿರ್ಲಿಲ್ಲ, ಕೆಲಸ ಮಾಡ್ತಿರ್ಲಿಲ್ಲ. ಅದಕ್ಕೆ ಯಾಕೆ ಕೋಪ ಬಂದು ನಾವೇ ಆಚೆಗೆ ಬಂದ್ವಿ ಅತಕ್ಕೆ. ಹ್ಞೂ, ಇದು ಸುಮ್ಮನೆ ನಡೆಯೋಕ್ಕಿಲ್ಲ ಅಂತ. ಹ್ಞೂ, ಏನ್ ಮಾಡೋಕ್ಕಾದತ್ತು? ಎಲ್ಲಾರ ಮನೆ ದೋಸೆನೂ ತೂತ ಅಲ್ವೇ, ಎಲ್ಲಾರ ಮನೆಗೂ ಏನಾರು ಒಂದು ಇರ್ತತೆ. ಹ್ಞೂ, ಎಲ್ಲ ಸನಾಕಿದ್ರೆ ಇದ್ಯಾವ್ರನ್ನ ನಾವು ನೆನ್ಸ್ಕೊತೀವ, ದ್ಯಾವ್ರಿನ್ ಯಾಕೆ ಹೇಳಿ. ಹ್ಞೂ, ಹಂಗೆ ಆಯ್ತು ನಮ್ಮ ಮನೆ ಕತೆ. ಹ್ಞೂ, ಏನ್ ಮಾಡೋಕ್ಕಾದತ್ತು ಬೀಗ್ರೆ. ಹ್ಞೂ, ಮದುವೆ ಮುಂಚೆ ನಾವು ರಾಮ ಲಕ್ಷ್ಮಣನ ಥರ ಇದ್ದೋ ಬೀಗ್ರೆ. ಅವನ ಮದುವೆ ಆಯ್ತಾನೆ ದೂರ ದೂರ ಆದ್ವಿ. ಈಗೂ ನನ್ನ ತಮ್ಮಯ್ಯಂಗೆ ನನ್ನ ಮ್ಯಾಕೆ ಆಸೆಯೇ, ಆದರೆ ಅವ್ನು ಮಾಡಿರೋದೆಲ್ಲ ನೆನ್ಸ್ಕೊಂಡ್ರೆ ನನಗೆ ಕೋಪ ಬೀಗ್ರೆ. ಅವನ ಮನೆಗೆ ಹೆಜ್ಜೆನೇ ಮಡಗಿರ್ಲಿಲ್ಲ ನಾನು. ಹ್ಞೂ, ಏಟು ವರ್ಷ ಆದಾಗಿಂದ ಅವನ ಮನೆ ಕಡೆ ತಿರುಗೂ ನೋಡಿರ್ಲಿಲ್ಲ. ಆದ್ರೆ ಏನ್ ಮಾಡೋದು, ಈಗ ನಮ್ಮ ಮಗಿನ ಮದುವೆಗೆ ಹೋಗಿ ಪತ್ರಿಕೆ ಕೊಟ್ಟು ಬಂದೆ ಆಟೆಯ, ಇನ್ನೂ ಹೋಗಿಲ್ಲ. ಹ್ಞೂ, ಇನ್ನೂ ಹೋಗಿಲ್ಲ. ಅದು ಏನು, ನನ್ನ ಹೆಂಡ್ರು ಬಲ್ವಂತಕ್ಕೆ ಹೋಗಿ ಪತ್ರಿಕೆ ಕೊಟ್ಟು ಬಂದೆ. ಬಂದಿದ್ರಲ್ಲ, ನೀವು ನೋಡಿದ್ರಲ್ಲ. ಹ್ಞೂ.
ಹ್ಞೂ ಕಣೆ ಅವಳಿ ಬೀಗ್ರೆ, ನಾನು ನೋಡಿದ್ನಲ್ಲ. ಹ್ಞೂ, ಒಳ್ಳೆಯವನೇಯ ನಿಮ್ಮ ತಮ್ಮ, ಒಳ್ಳೆಯವನೇಯ ಬೀಗ್ರೆ. ನೀವು ಅಂದ್ಕೊಂಡಂಗೆ ಅವನಿಲ್ಲ, ಒಳ್ಳೆಯವನೇ. ಏನು ಮಾಡೋಕ್ಕಾದದ್ಲು, ಎಂಡ್ರು ಮಾತು ಕೇಳಬೇಕಲ್ವೇ ಬೀಗ್ರೆ? ಯಾರಾದ್ರೇನು ಯಾಳ್ ಎಂಡ್ರು ಮಾತು ಕೇಳಿದ್ರೇನೆ ಸಂಸಾರ, ಇಲ್ಲ ಅಂದರೆ ಆಗಕ್ಕಿಲ್ಲ. ಹ್ಞೂ, ಹೌದು, ಯೋನ್ ಬೀಗ್ರೆ ನಿಮ್ಮ ತಮ್ಮ ಯೋನ್ ಕೆಲಸ ಮಾಡೋದು?
ಅಯ್ಯೋ ಬೀಗ್ರೆ, ಅವಂದು ಗೋರ್ಮೆಂಟ್ ಕೆಲಸ ಬೀಗ್ರೆ. ಅದು ಎಂಥದೋ ಅಂತಾರೆ, ಅದು ಏನದು ಅದೇನು ಅಂದರೆ ಅದು ಏನೋ ನೆನಪಾಗ್ತಾ ಇಲ್ಲ ಬೀಗ್ರೆ. ಅದೆಂಥದೋ ಗೋರ್ಮೆಂಟ್ ಕೆಲಸ. ಅದಕ್ಕೆ ಅವನ ಹೆಂಡ್ರುನ ಹಿಡಿಯೋಕ್ಕಾಯ್ತಿಲ್ಲ ಕಣಿ ಹೋಳಿ.
ಹೌದೇನು ಬೀಗ್ರೆ, ಒಳ್ಳೇದಾಯ್ತು ಕಣ್ಬಿಡಿ. ಹೆಂಗೋ ಹತ್ರ ಇರಲಿ ದೂರ ಇರಲಿ ಎಲ್ಲಾದ್ರೂ ಇರಲಿ ಸನ ಹಾಕಿದ್ರೆ ಆಯಿತು ಕಣ್ಬಿಡಿ ಬೀಗ್ರೆ. ಹ್ಞೂ ಅಲ್ವ್ರೆ, ಏನಂತೀರಾ?
ಓ ಕಣ್ ಬೀಗ್ರೆ, ನಮ್ಮ ಮನ್ಸು ಒಳ್ಳೇದು ಮಾಡಿದ್ರೆ ದೇವ್ರು. ಏನಂತೀರ ಬೀಗ್ರೆ?
<laughs> ಅದು ನಿಜಾನೇ ಕಣ್ ಹೇಳಿ ಬೀಗ್ರೆ.
ಸರಿ ಬೀಗ್ರೆ, ಒತ್ತಾಯ್ತದೆ, ಮನೆ ಕಡೆ ಹೋಗುಮ ನಡೀರಿ. ಇಲ್ಲ ಅಂದ್ರೆ ನನ್ನ ಹೆಂಡ್ರು ಏನಿಲ್ಲ.
<laughs> ಯಾಕೆ ಬೀಗ್ರೆ, ಇನ್ನೊಂದು ಸ್ವಲ್ಪ ಹೊತ್ತು ಇದ್ದೋಗು ಮತ್ತೆ ತಡೀರಿ.
ಅಯ್ಯೋ ಬೀಗ್ರೆ, ನಿಮ್ಗೆ ಗೊತ್ತಿಲ್ಲ, ಒತ್ತಾದ್ರೆ ನನ್ನ ಹೆಂಡ್ರು ಇಲ್ಲೇ ಹುಡ್ಕ ಬಂದ್ಬಿಡ್ತಾಳೆ ಕಣ್ ಬೀಗ್ರೆ. ನಡ್ರಿ ಹೋಗುಮ. ಅದು ಅಲ್ಲದೆ ಕತ್ಲು ಬೇರೆ ಆಯ್ತದೆ ಬೀಗ್ರೆ, ಸುಮ್ಮನೆ ತೋಟದ ಕಡೆ ಎಲ್ಲ ಯಾಕೆ, ಜಾಗಗಳು ಸರಿ ಇರಕ್ಕಿಲ್ಲ. ನಡ್ರಿ ನಡ್ರಿ ಹೋಗುಮ.
ಆಯ್ತು ಕಣ್ ಬುಡಿ ಬೀಗ್ರೆ, ಹೋಗಮ್ಮ. ಇದೆಲ್ಲ ಖಾಲಿ ಮಾಡ್ಕೊಂಡು ಹೋಗೋಣ ಕಣಿ ಹೇಳಿ, ಇನ್ನೊಂದು ಅರ್ಧ ಗಂಟೆ ಹೋಗ್ಬಿಡುಮ. ಸರಿ, ಕರೀರಿ ಬೀಗ್ರೆ, ಆ ಕಾಳನ್ನ ಕರೀರಿ, ನಿಮ್ಮ ಆಳ್ನ ಅವನಿಗೋಸಿ ಕೊಟ್ಟು ಹೋಗುಮ.
ಹ್ಞೂ ಸರಿ ಬೀಗ್ರೆ. ಓ ಕಾಳ, ಕಾಳ ಬಾರ್ಲ ಇಲ್ಲಿ.
ಬುದ್ಧಿ ನೋಡಿ ಬುದ್ಧಿ.
ಓ ಕಾಳ ಬಂದನಪ್ಪ. ಯಾಕೋ ಕಣ ಕಾಳ, ನೀನು ನೋಡಿದ್ರೇ ಭಯ ಆದಂಗೆ ಆಯ್ತದೆ.
ಯಾಕೆ ಬುದ್ಧಿಯವ್ರಾ?
ಅದೇನೋ ಗೊತ್ತಿಲ್ಲ ಕಣ್ಲ, ನನಗೆ ಹಂಗನ್ಸ್ತ ಅಷ್ಟೇಯ.
ಸರಿ ಸರಿ ಕಣ್ ಬೀಗ್ರೆ, ನಡ್ರಿ ಹೋಗಮ್ಮ. ಓ ಕಾಳ, ಇದೆಲ್ಲ ನೀನೇ ಕುಡ್ಕೊಂಡು ತಿನ್ಕೊಬಿಡ್ಲ, ಹಂಗೆಯ ಇದೆಲ್ಲ ಎತ್ತಿಕ್ಬಿಡು, ಗೊತ್ತಾಯ್ತಾ?
ಹ್ಞೂ ಸರಿ ಯಜಮಾನ್ರೆ, ಆಯ್ತು. ಯಜಮಾನ್ರೆ, ಕತ್ಲಾಯ್ತಾ ಬಂತು. ಹ್ಮ್, ನೀವು ಇನ್ನು ಹೊರಡ್ರಿ. ಹ್ಮ್, ಜಾಸ್ತಿ ಹೊತ್ತು ಇಲ್ಲಿರೋದು ಸರಿ ಇಲ್ಲ.
ಹ್ಞೂ ಕಣ್ಲ, ನಾನು ಅದೇ ಹೇಳ್ತಿದ್ದೆ ಬೀಗ್ರಿಗೆ, ಹೊರಡ್ತೀವಿ ಈಗ, ಹೊರಡ್ತೀವಿ ಕಣ್ಲ.
ಓ, ಸೋಮೇಗೌಡ ಬಂದವನೇ ನಮ್ಮೂರಿಗೆ, ಸೋಮೇಗೌಡ ಬಂದವನೇ. ಯಾವ ದಿವಸದಿಂದ ನಿನ್ನನ್ನು ಕಾಯ್ತಾ ಇದ್ದೆ ಗೊತ್ತಾ? ಈಗ ಸಿಗಾಕೊಂಡಿದ್ಯಾ? ನಾನಂತೂ ನಿನ್ನ ಸುಮ್ಮನೆ ಬಿಡಕ್ಕಿಲ್ಲ.
ಯಾಕ್ಲ ಕಾಳ, ನೀನು ಹಿಂಗೆ ಅಂತೀಯ, ಬೀಗರೂ ಹಿಂಗೆ ಅಂತೀರಿ. ಅಲ್ಲ ಕಣ್ಲ, ತೋಟದಾಗ ಯಾಕ್ಲ ಭಯ ಬೀಳಬೇಕು? ಈ ತೋಟ ನಮ್ಮದೇ ಅಲ್ವೇನ್ಲ? ಯಾಕ್ಲ ಆಟೊಂದು ಭಯ? ನನಗೆ ಭಯ ಆಗೋದು ನಿನ್ನ ಬಗ್ಗೆ ಕಣಪ್ಪ, ಇನ್ಯಂಥದ್ದು ಇಲ್ಲ. ನೀನಿರ್ಬೇಕಾದ್ರೆ ಏನ್ ಬರ್ತದಲ್ಲ, ನೀನು ಏನು ಬರಕ್ಕೆ ಬಿಡಕ್ಕಿಲ್ಲ ಬಿಡು.
ಅಯ್ಯೋ, ಅದು ದಣಿಯವರ, ಹಂಗಲ್ಲ ಕಣ್ ದಣಿ, ಇಲ್ಲೆಲ್ಲ ಆ, ರಾತ್ರಿ ಆದ್ಮ್ಯಾಕೆ ಸರಿ ಇರಲ್ಲ. ಆ, ಅದಕ್ಕೆ ನೀವು ಹೊರಡಿ ಹೊರಡಿ, ಸಾನೆ ಹೊತ್ತು ಇಲ್ಲಿರೋದು ಬೇಡ, ಹೊರಡಿ. ಆ, ಬುದ್ಧಿ, ನೀವೇ ಕರ್ಕೊಂಡೋಗ್ರಿ ನಿಮ್ಮ ಬೀಗ್ರನ್ನ. ಆ, ಈ ಸಾನೆ ಹೊತ್ತು ಆ, ಇಲ್ಲೆಲ್ಲ ಇರೋದು ಸರಿ ಇರಲ್ವ, ಆ, ಅದಕ್ಕೆ.
ಹ್ಞೂ ಕಣೋ ಕಾಳ, ಸರಿ, ನೀನು ಗಾಡಿ ಕಟ್ಟು, ನಾವು ಹೊರಡ್ತೀವಿ. ಬೀಗ್ರೆ ಬರ್ರಿ ಹೋಗುವ, ಬರ್ರಿ ಬೀಗ್ರೆ. ಬೀಗ್ರೆ ಎದ್ದೇ ಬಿಟ್ರಾ? ಹ್ಞೂ ಸರಿ ನಡೀರಿ. ಹ್ಞೂ ಕರಿತಿದ್ದೀರಾ, ಏನು ಮಾಡೋದು? ಹ್ಞೂ ನಡ್ರಿ ನಡ್ರಿ. ನಾವು ಕಾಳ ಎಲ್ಲ ಕುಡ್ಕೊಬಿಡಪ್ಪ ಮಿಕ್ಕಿದ್ದು. ಸರಿ ಬರನೇ.
ಸರಿ ದಣಿ, ಹೋಗ್ ಬರ್ರಿ.
ಓಹೋಹೋಹೋಹೋ. ಈ ರಾಮಪ್ಪನ್ ಬೀಗನ ಈ ಸೋಮಪ್ಪ. ಈಗ ಈ ಕತೆಗೊಂದು ಟ್ವಿಸ್ಟ್ ಬಂತು. ಈ ಕತೆ ಮುಂದುವರಿಯುತ್ತದೆ.